ಎಲ್ಲರೂ ಅದಕ್ಕೆ ಎಷ್ಟು ಸಣ್ಣ ಆಗಿದೆ, ಎಷ್ಟು ಸಣ್ಣ ಆಗಿದೆ, ಇನ್ನು ಸಣ್ಣ ಆಗ್ಬೇಡ ನೀನು ಅಂತ ಬೈತಿದ್ದಾರೆ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದೆ, ನಂದು ನಿತ್ಯ ಕಾರ್ಯಕ್ರಮ ಎಲ್ಲ ಮುಗಿಸ್ದೆ. ಈಗ ವೆಯ್ಟ್ ಲಾಸ್ ನಂದು ಆರೋಗ್ಯ ಪೌಡ್ರು ಅದನ್ನು ತಗೊಳ್ತಾ ಇದ್ದೀನಿ. ವಾಕಿಂಗ್ ಹೋಗಬೇಕು. ರಾತ್ರಿ ಫುಲ್ಲು ಮಳೆ ಅಂದರೆ ಮಳೆ. ನೋಡಿ, ಬಿಸಿನೀರು ಕಾದಿದೆ. ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿ ಮಾಡ್ಕೊಳ್ಳಿ. ಬೇಕಾದರೆ ಮನೆಯಲ್ಲೇ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಆರ್ಡ್ರ್ ಕೊಡಿ. ಇಲ್ಲಿ ಬಾರ್ಲಿ ಗಂಜಿ ರಾತ್ರಿಯೇ ಮಾಡಿಟ್ಬಿಟ್ಟಿರ್ತೀನಿ ನಾನು. ನೋಡಿ, ಬಾರ್ಲಿ ಗಂಜಿ ಬಿಸಿಲಿಗೆ ಬಿಸಿ ಕುಡಿಯೋಕ್ಕಾಗಲ್ಲ ಅಂತ ರಾತ್ರಿಯೇ ಮಾಡಿಟ್ಟಿದ್ದೀನಿ. ನಾನು ಕುಕ್ಕರ್ ಎಷ್ಟೇ ತಣ್ಣಗಿದ್ರೂ ತೆಗಿಬೇಕಾದ್ರೆ ವಿಷಲ್ ಬಿಟ್ಬಿಟ್ಟೆ ತೆಗಿಯೋದು. ಇದಕ್ಕೆ ಸುಮ್ಮನೆ ಈಗ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕಷ್ಟೇ. ಇದೆಲ್ಲ ಏನೂ ಹಾಕ್ಕೊಬೇಡಿ. ನೋಡಿ, ಈ ಥರ ಆಗುತ್ತೆ ಇಷ್ಟೇ. ಇದನ್ನಿವಾಗ ಸಿಪ್ ಬೈ ಸಿಪ್ ಕುಡ್ಕೊಂಡು ವಾಕ್ ಹೋಗ್ಬಿಟ್ಟು ಮತ್ತೆ ಬಂದು ನಾನು ನಿಮಗೆ ಸಿಗ್ತೀನಿ. ಇವತ್ತೇನೇನು ಅಂತ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಬೆಳಗ್ಗೆಗೆ ಸ್ಪೆಷಲ್ ಅಂದರೆ ಸ್ಪೆಷಲ್ ಪಲಾವ್ ಮಾಡೋಣ. ಏನೇನಂತ ನಾನು ಹಾಗೆ ಮಾಡ್ತಾ ಮಾಡ್ತಾ ಹೇಳ್ಕೊಂಡು ಹೋಗ್ತೀನಿ. ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಯಾವ ಎಣ್ಣೆ ಆದರೂ ಯೂಸ್ ಮಾಡಿ, ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಎರಡು ಪೀಸು ಲವಂಗ ತೊಗೊಂಡಿದ್ದೀನಿ, ಒಂದು ಪೀಸು ಏಲಕ್ಕಿ ತೊಗೊಂಡಿದ್ದೀನಿ, ಒಂಚೂರು ಚಕ್ಕೆ ತೊಗೊಂಡಿದ್ದೀನಿ. ನಾನು ಜಾಸ್ತಿ ಪಲಾವ್ ಎಲೆ ಎಲ್ಲ ಹಾಕಲ್ಲ, ತುಂಬ ಅದು ಫ್ಲೇವರ್ ಜಾಸ್ತಿ ಆಗೋಗುತ್ತೆ ಅದಕ್ಕೆ. ಆಮೇಲೆ ಸ್ವಲ್ಪ ಕ್ಯಾರೆಟು, ಬೀನ್ಸು, ಒಂಚೂರು ಬಟಾಣಿ, ಒಂದು ಗೆಡ್ಡೆಕೋಸನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನು ಪುದೀನ, ಶುಂಠಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ. ಇನ್ನೇನು ಇದಕ್ಕೆ ಚಕ್ಕೆ ಲವಂಗ ಎಲ್ಲ ಏನೂ ಹಾಕಿಲ್ಲ ನಾನು. ಇದನ್ನು ರುಬ್ಬಿಟ್ಕೊಂಡಿದ್ದೀನಿ. ಏನರು ಪಲಾವು ಅಂದರೆ ಓಟ್ಸು, ಓಟ್ಸಲ್ಲಿ ಪಲಾವ್ ಮಾಡ್ಕೊಳ್ಳೋಣ. ಚಕ್ಕೆ ಲವಂಗ ಹಾಕ್ತೀನಿ. ಇದು ಸ್ವಲ್ಪ ಎಣ್ಣೆಲಿ ಇದಾಗಲಿ. ಒಂದು ಈರುಳ್ಳಿ, ಅರ್ಧ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಸ್ವಲ್ಪ ನೋಡಿ ಈ ಥರ ಕೆಂಪಾಗಿದ್ದ ತಕ್ಷಣ ಮಾಮೂಲಿ ನೀವು ಹೇಗೆ ಪಲಾವ್ ಮಾಡ್ತೀರೋ ಅದೇ ಥರ ತೊಳೆದಿಟ್ಕೊಂಡಿದ್ದೆ ತರಕಾರಿ ಎಲ್ಲ, ಅದನ್ನು ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಓಟ್ಸಲ್ಲೂ ನಾವು ಮಾಡ್ಕೊಂಡು ತಿನ್ಬೋದು ಪಲಾವ್ನ ರುಚಿ ರುಚಿಯಾಗಿ. ಸ್ವಲ್ಪ ಉಪ್ಪು ಹಾಕ್ತೀನಿ. ಇದೇನು ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ದೀವಿ ಅದನ್ನು ಹಾಕ್ತೀನಿ. ಇದು ಸ್ವಲ್ಪ ಉಪ್ಪು ಖಾರ ಎಲ್ಲ ತರಕಾರೀಲಿ ಎಳ್ಕೊಳ್ಳಿ. ಟೊಮೊಟೊ ಹಾಕ್ತೀನಿ.
ನಾವು ರುಚಿಯಾಗಿ ತಿಂದಂಗೂ ಆಗುತ್ತೆ, ನಾವು ಸಣ್ಣನೂ ಆಗ್ಬೋದು. ಇಷ್ಟು ತರಕಾರಿ ನೋಡಿ, ಎಷ್ಟು ತರಕಾರಿ ಹಾಕಿದ್ದೀನಿ ನಾನು. ಈಗ ನೀರು ಹಾಕೋಣ. ನೀರೆಷ್ಟು ಏನು ಅಂತ ಹೇಳ್ತೀನಿ. ನಾನು ಒಂದು ಬೌಲಲ್ಲಿ ಓಟ್ಸ್ ತೊಗೊಂಡಿದ್ದೀನಿ. ನಾನು ಓಟ್ಸ್ನ ಹುರಿದಿರೋದೇನೂ ಇಲ್ಲ, ಮಾಮೂಲಿ ಓಟ್ಸ್ ಇದು, ಪ್ಲೈನ್ ಓಟ್ಸ್ ಬರುತ್ತಲ್ಲ ಅದು. ಇದರಲ್ಲಿ ಒಂದು ಬೌಲ್ ನೀರು ಹಾಕಿದ್ರೆ ಸಾಕು. ಒಂದು ಬೌಲ್ ನೀರು ತೊಗೊಂಡಿದ್ದೀನಿ. ನಾವಿಲ್ಲಿ ಮಿಕ್ಸಿ ಜಾರಲ್ಲಿ ಮಸಾಲೆ ಎಲ್ಲ ಉಳಿದಿರುತ್ತೆ, ಅದನ್ನು ತೊಳ್ಕೊಂಡು ಅದಕ್ಕೆ ಹಾಕೋಣ. ಓಟ್ಸಲ್ಲಿ ಉಪ್ಪಿಟ್ಟು ಮಾಡ್ಕೊಳ್ಬೋದು, ಎಲ್ಲ ಗೊತ್ತಿರುತ್ತೆ. ನಾನು ಡಿಫ್ರೆಂಟಾಗಿ ಪಲಾವ್ ಮಾಡ್ತಾಯಿದ್ದೀನಿ. ಬಾಯಿ ಕೆಟ್ಟೋಗಿರುತ್ತೆ, ಡಯಟು ಡಯಟು ಡಯಟ್ ಅಂತ ಮಾಡಿ ಒಂದು ಹಾಕಿದ್ದೀನಿ ನೀರು. ನೋಡಿ ಹೇಗೆ ಕಾಣಿಸ್ತಾ ಇದೆ. ನೀವು ಈ ಹಂತದಲ್ಲಿ ಉಪ್ಪೆಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಈಗ ಚೆನ್ನಾಗಿ ಕುದಿ ಬರಲಿ, ಯಾಕಂದರೆ ತರಕಾರಿ ಸ್ವಲ್ಪ ಬೇಯಬೇಕು ಅದಕ್ಕೆ. ಈಗ ನಿಧಾನವಾಗಿ ಓಟ್ಸ್ ಹಾಕೋಣ. ನೋಡಿ, ಸಣ್ಣ ಮಾಡ್ಕೊಳ್ತೀನಿ ಸ್ಟವ್ವು. ಸಣ್ಣ ಮಾಡಿಕೊಂಡು ಓಟ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಮಾಡ್ತಾ, ಇಲ್ಲಾಂದರೆ ಗಂಟಾಗ್ಬೋದು ಅಂತ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸೂಪರಾಗಿರುತ್ತೆ. ನೋಡಿ ಇಷ್ಟು. ಇದನ್ನು ನಾವಿವಾಗ ಸ್ವಲ್ಪ ಪ್ರೆಷರ್ ಬರ್ಸೋಣ. ಒಂದು ಇದಕ್ಕೆ ಮೆತ್ಕೊಂಡಿರೋದನ್ನೆಲ್ಲ ಒಂದು ಸ್ಪೂನಲ್ಲಿ ತಕ್ಕೊಂಬಿಡೋಣ. ಓಟ್ಸು ಹುರಿದು ಮಾಡ್ತಾರೆ ಅಂದರು, ನನಗದು ಮಾಡಿದೆ, ನನಗದು ಟೇಸ್ಟು ಬರಲಿಲ್ಲ. ಹುರಿದು ಮಾಡಿದ್ದಕ್ಕೆ ಟೇಸ್ಟ್ ಬರಲಿಲ್ಲ. ಹಾಗಾಗಿ ನೋಡಿ ಇಷ್ಟು. ಓಟ್ಸಲ್ಲಿ ಬೇಗ ನಮಗೆ ವೆಯ್ಟ್ ಲಾಸ್ ಆಗುತ್ತೆ. ಇದನ್ನು ಮುಚ್ಚಿಟ್ಬಿಡೋಣ ಈಗ. ನೋಡಿ ಸ್ವಲ್ಪ ಪ್ರೆಷರ್ ಬರಲಿ, ತುಂಬ ಕೂಗೋದು ಬೇಡ ಇದು. ಸುಮ್ಮನೆ ಪ್ರೆಷರ್ ಬಂದಿದ ತಕ್ಷಣ ಆಫ್ ಮಾಡೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ.
ಬಾಯಿ ರುಚಿನೂ ಆಗುತ್ತೆ, ವೆಯ್ಟ್ ಲಾಸು ಆಗುತ್ತೆ.
ನೋಡಿ, otas pulav ಎಮ್ಮಿ ತುಂಬ ಚೆನ್ನಾಗಿರುತ್ತೆ. ನಾವು ಡಯಟ್ ಮಾಡ್ದಂಗೂ ಆಗುತ್ತೆ, ಪಲಾವ್ ತಿಂದಂಗೂ ಆಗುತ್ತೆ. ಡಯಟ್ ಮಾಡಿ ಮಾಡಿ ಬಾಯೆಲ್ಲ ಏನಾರು ತಿನ್ಬೇಕು ಏನಾರು ತಿನ್ನಬೇಕು ಅನ್ಸ್ದಾಗ ಒಂಚೂರು ಖಾರ ಹಾಕ್ಕೊಂಡು, ಖಾರ ಮುಂದೆ ಮಾಡಿಕೊಂಡು ಜಾಸ್ತಿ ತರಕಾರಿ ನೋಡಿ, ತರಕಾರಿ ಎಷ್ಟು ಹಾಕಿದ್ದೀನಿ. ಈ ಥರ ಮಾಡಿ ತಿಂದರೆ ನಿಜವಾಗ್ಲೂ ಓಟ್ಸ್ ಅಂತಲೇ ಗೊತ್ತಾಗಲ್ಲ. ಸ್ವಲ್ಪ ನಾವು ನೀರು ಜಾಸ್ತಿ ಹಾಕಿದಾಗ ಅನ್ನ ಮುದ್ದೆ ಆಗಿರುತ್ತಲ್ಲ, ಆ ಥರ ಅನಿಸುತ್ತೆ ಅಷ್ಟೇ ಹೊರತು ನಿಮ್ಮ ಟೇಸ್ಟಲ್ಲಿ ಏನೂ ಡಿಫ್ರೆನ್ಸ್ ಅನಿಸಲ್ಲ. ಆದರೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಮುಂದೆ ಹಾಕಬೇಕು. ನೋಡಿ, ಎಮ್ಮಿ ಎಮ್ಮಿಯಾಗಿ ಕಾಣಿಸುತ್ತೆ. ನಾನು ನಿಧಾನವಾಗಿ ತಿಂತೀನಿ. ಇದು ಬೆಳಗ್ಗೆ ತಿಂಡಿ ಆಯಿತು. ನಾನು ವೀಡಿಯೋಗಳು ಮಾಡಬೇಕು, ಅದಕ್ಕೆ ರೆಡಿ ಆಗಿದ್ದೀನಿ. ಇದು ಬೆಳಗಿನ ತಿಂಡಿ ಆಯಿತು. 12 ಗಂಟೆಗೆ ಬಾರ್ಲಿ ಗಂಜಿ ಮಾಡಿಟ್ಟಿದ್ದೀನಿ, ಅದನ್ನು ಕುಡಿತೀನಿ, ನೀವು ಕುಡೀರಿ. ಆಮೇಲೆ ಮಧ್ಯಾಹ್ನ ಮಾಮೂಲಿ ಏನಾದರೂ ಒಂದು ಜಾಸ್ತಿ ತರಕಾರಿ, ಸೊಪ್ಪು, ಪಲ್ಯ ಅವೆಲ್ಲ ಹಾಕ್ಕೊಂಡು ಚಪಾತಿ, ಮುದ್ದೆ, ಒಂದಿಷ್ಟು ಅನ್ನ, ಇಲ್ದಿರ ಇದೇ ಜಾಸ್ತಿ ಆಗಿದ್ದರೆ ಇದನ್ನೇ ಇಟ್ಕೊಳ್ಳಿ, ಪರವಾಗಿಲ್ಲ. ಇದೇ ಜಾಸ್ತಿ ಆದರೆ ಇದು ನಾನು ಇವಾಗ ಮಧ್ಯಾಹ್ನಕ್ಕೆ ಇದೇ ಇಟ್ಕೊಳ್ತೀನಿ, ಯಾಕಂದ್ರೆ ಜಾಸ್ತಿ ಆಗಿದೆ, 2 ಹೊತ್ತಾಗಿದೆ ಇದು. ಸಂಜೆ ಮಾಮೂಲಿ ಗ್ರೀನ್ ಟೀ, ಹಣ್ಣು, ತರಕಾರಿ, ಇಷ್ಟು ನಮ್ಮದು ವೆಯ್ಟ್ ಲಾಸ್ದು. ನಾನು ಜಾಸ್ತಿ ಮಾಡಲ್ಲ. ನಿನ್ನೆ ಬೆಳಗ್ಗೆ, ಮೊನ್ನೆ ಬೆಳಗ್ಗೆ ಏನೋ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ ಮೀಟಪ್ದು. ಎಲ್ಲರೂ ಅದಕ್ಕೆ ಎಷ್ಟು ಸಣ್ಣ ಆಗಿದೆ, ಎಷ್ಟು ಸಣ್ಣ ಆಗಿದೆ, ಇನ್ನು ಸಣ್ಣ ಆಗ್ಬೇಡ ನೀನು ಅಂತ ಬೈತಿದ್ದಾರೆ. ನಾನು ಇಷ್ಟು ಹೇಳ್ಬಿಡ್ತೀನಿ. ಬೆಳಗ್ಗೆ ತಿಂಡಿ ಒಂದು ಮಾಡ್ಕೊಳ್ತೀನಿ, ಇನ್ನು ಮಿಕ್ಕಿದೆಲ್ಲ ನಿಮ್ಗೆ ಹೇಳ್ಬಿಡ್ತೀನಿ ಏನೇನು ಅಂತ ಹೇಳಿ, ನೀವು ಮಾಡ್ಕೊಂಡೋಗಿ. ನೋಡಿದ್ರಲ್ಲ, otas pulav ಸೂಪರಾಗಿರುತ್ತೆ, ಮಾಡ್ಕೊಳ್ಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.